ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿಯಲ್ಲಾದ ಕಾಲ್ತುಳಿತ ಪ್ರಕರಣದ ಬಗ್ಗೆ ವಿಧಾನಸೌಧದ ಡಿಸಿಪಿಯಿಂದ ಮುನ್ನೆಚ್ಚರಿಕಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಪಿ ಪತ್ರದ ಬಗ್ಗೆ ಮಾತನಾಡೋಕೆ ಗೃಹ ಸಚಿವರು ನಿರಾಕರಿಸಿದ್ದಾರೆ. ತನಿಖೆ ಪ್ರಾರಂಭವಾಗಿದೆ, ನಾವು ಹೇಳ್ಕೊಡೋದು ಸರಿಯಲ್ಲ, ಹೇಳಿಕೆ ಕೊಡೋದು ಸರಿಯಲ್ಲ ಅಂತ ಹೇಳೋ ಮೂಲಕ ಮತ್ತೆ ತಮ್ಮ ಜವಾಬ್ದಾರಿಯಿಂದ ಜಾರ್ಕೊಳ್ಳೋ ಪ್ರಯತ್ನ ಮಾಡಿದ್ದಾರೆ ಡಾಕ್ಟರ್ g parameshwara. ಬಹಳ ಕ್ಲಿಯರ್ ಕಟ್ ಆದ ಕೇಸ್ ಇದು. ಪರ್ಮಿಷನ್ ಪೊಲೀಸರು ಕೊಟ್ಟಿಲ್ಲ, ಅದಾದ್ಮೇಲೂ ಕೂಡ ಸರ್ಕಾರದ ಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕರ್ತವ್ಯ ಲೋಪ ಮಾಡಿರೋದು ಪೊಲೀಸರಲ್ಲ, ಬದಲಾಗಿ ಮಿನಿಸ್ಟರ್ಗಳು. ಆದ್ರೆ ಈ ವಿಚಾರಕ್ಕೆ ರಿಯಾಕ್ಟ್ ಮಾಡಲಿಕ್ಕೆ ಪರಮೇಶ್ವರ್ ಅವರು ನಿರಾಕರಿಸಿದ್ದಾರೆ. ಸಿಎಂ, ಡಿಸಿಎಂ ಹಾಗೆ ಗೃಹ ಸಚಿವರ ವಿರುದ್ಧ ದೂರು ದಾಖಲಾಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ಕೊಡ್ಲಿ, ಕೊಡೋದಕ್ಕೆ ನಾವು ಬೇಡ ಅಂತ ಹೇಳಲ್ಲ ಅಂತ ಇದಕ್ಕೂ ಕೂಡ ಹಾರಿಕೆ ಉತ್ತರ ಕೊಟ್ಟಿದ್ದಾರೆ ಡಾಕ್ಟರ್ g parameshwara.
But
ಬೇರೆದೇನಾರು ಇದ್ರೆ ಕೇಳಿ.
ವಿಧಾನಸೌಧ ಡಿಸಿಪಿನ ಪತ್ರ ಬರೆದಿದ್ದು ಅನ್ನೋದು ಕೂಡ ಉಲ್ಲೇಖ ಆಗಿದೆ ಸರ್.
ಅದೇಪ್ಪ, ಅದನ್ನೆಲ್ಲ ಬಿಟ್ಟು ಬೇರೆದ್ ಕೇಳಿ ಹಿಂದೆ.
ಅಲ್ಲಿ ಕೊರಟಗೆರೆಯಲ್ಲಿ ಮಾತಾಡಿ ಮಾತಾಡಿ ಬಂದಿರಲಿಲ್ಲ ಅಲ್ಲಿಗೆ.
ಹಾ, ಅದಕ್ಕೆ ಹೇಳಿದ್ದು. ಹಾ, ಇಲ್ಲ, ಅಲ್ಲೇನು ಮಾತಾಡಿಲ್ಲ ನಾನು, ಅಲ್ಲಿಷ್ಟೇ ಹೇಳಿದ್ದೀನಿ. Because ತನಿಖೆ ಪ್ರಾರಂಭ ಆಗಿದೆ. ಅದರಿಂದ ತನಿಖೆ ಪ್ರಾರಂಭ ಆಗಿರುವಾಗ ನಾವು ಏನು ಕೂಡ ಹೇಳಿಕೆಗಳನ್ನ ಕೊಡೋದು ಸರಿ ಕಾಣಿಸಲ್ಲ ಅಂತ ಹೇಳಿ ಹೇಳಿದ್ದೀನಿ. ಇಲ್ಲೂ ಅದೇ ಹೇಳ್ತೀನಿ.
ಸ್ವಾಮೀಜಿಗಳು ಕೂಡ ನಿಮ್ಮ ವಿರುದ್ಧವಾಗಿ ಇವಾಗ ದೂರು ಕೊಡಬೇಕು ಅಂತ ಹೇಳಿ, ಎಫ್ಐಆರ್ ಆಗಬೇಕು ಅನ್ನುವಂಥ ನಿಟ್ಟಲ್ಲಿ ಒಂದು
ಎಫ್ಐಆರ್ ಆಗಬೇಕು ಅಂತ ಹೇಳಿ ಅತಿ ಹಿಂದುಳಿದ ವರ್ಗದ ಸಮುದಾಯದ ಸ್ವಾಮೀಜಿಗಳು ನಿನ್ನೆ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು ತುಮಕೂರಲ್ಲಿ.
ಎಲ್ಲಿ
ತುಮಕೂರಲ್ಲಿ ಇವತ್ತು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಹೋಗಿ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತೀವಿ, ಸಿಎಂ, ಡಿಸಿಎಂ ಎಲ್ಲರ ಮೇಲೆ ಕೂಡ ನೀವು A3 ಅಂತ ಹೇಳ್ತಾ ಇದ್ದಾರೆ ಸರ್.
ಅಂದ್ರೆ ಸಿಎಂ, ಡಿಸಿಎಂ, ಗೃಹ ಸಚಿವರ ಮೇಲೆ ಎಫ್ಐಆರ್ ಮಾಡಿ.
ಕೊಡ್ಲಿ, ಅಲ್ಲ ಕೊಡ್ಲಿ, ಅವ್ರು ಕೊಡೋದಕ್ಕೆ ನಾವು ಬೇಡ ಅಂತ ಹೇಳಕ್ಕಾಗತ್ತ?
ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿಯಲ್ಲಾದ ಕಾಲ್ತುಳಿತ ಪ್ರಕರಣದ ಬಗ್ಗೆ ವಿಧಾನಸೌಧದ ಡಿಸಿಪಿಯಿಂದ ಮುನ್ನೆಚ್ಚರಿಕಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಪಿ ಪತ್ರದ ಬಗ್ಗೆ ಮಾತನಾಡೋಕೆ ಗೃಹ ಸಚಿವರು ನಿರಾಕರಿಸಿದ್ದಾರೆ. ತನಿಖೆ ಪ್ರಾರಂಭವಾಗಿದೆ, ನಾವು ಹೇಳ್ಕೊಡೋದು ಸರಿಯಲ್ಲ, ಹೇಳಿಕೆ ಕೊಡೋದು ಸರಿಯಲ್ಲ ಅಂತ ಹೇಳೋ ಮೂಲಕ ಮತ್ತೆ ತಮ್ಮ ಜವಾಬ್ದಾರಿಯಿಂದ ಜಾರ್ಕೊಳ್ಳೋ ಪ್ರಯತ್ನ ಮಾಡಿದ್ದಾರೆ ಡಾಕ್ಟರ್ g parameshwara. ಬಹಳ ಕ್ಲಿಯರ್ ಕಟ್ ಆದ ಕೇಸ್ ಇದು. ಪರ್ಮಿಷನ್ ಪೊಲೀಸರು ಕೊಟ್ಟಿಲ್ಲ, ಅದಾದ್ಮೇಲೂ ಕೂಡ ಸರ್ಕಾರದ ಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕರ್ತವ್ಯ ಲೋಪ ಮಾಡಿರೋದು ಪೊಲೀಸರಲ್ಲ, ಬದಲಾಗಿ ಮಿನಿಸ್ಟರ್ಗಳು. ಆದ್ರೆ ಈ ವಿಚಾರಕ್ಕೆ ರಿಯಾಕ್ಟ್ ಮಾಡಲಿಕ್ಕೆ ಪರಮೇಶ್ವರ್ ಅವರು ನಿರಾಕರಿಸಿದ್ದಾರೆ. ಸಿಎಂ, ಡಿಸಿಎಂ ಹಾಗೆ ಗೃಹ ಸಚಿವರ ವಿರುದ್ಧ ದೂರು ದಾಖಲಾಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ಕೊಡ್ಲಿ, ಕೊಡೋದಕ್ಕೆ ನಾವು ಬೇಡ ಅಂತ ಹೇಳಲ್ಲ ಅಂತ ಇದಕ್ಕೂ ಕೂಡ ಹಾರಿಕೆ ಉತ್ತರ ಕೊಟ್ಟಿದ್ದಾರೆ ಡಾಕ್ಟರ್ g parameshwara.
ಬಟ್
ಬೇರೆದೇನಾರು ಇದ್ರೆ ಕೇಳಿ.
ವಿಧಾನಸೌಧ ಡಿಸಿಪಿನೇ ಪತ್ರ ಬರೆದಿದ್ದು ಅನ್ನೋದು ಕೂಡ ಉಲ್ಲೇಖ ಆಗಿದೆ ಸರ್.
ಅದೇಪ್ಪ, ಅದನ್ನೆಲ್ಲ ಬಿಟ್ಟು ಬೇರೆದ್ ಕೇಳಿ ಹಿಂದೆ.
ಅಲ್ಲಿ ಕೋರ್ಟ್ಗೆ ಮಾತಾಡಿ ನಾವು ಬಂದಿರಲಿಲ್ಲ ಅಲ್ಲಿಗೆ.
ಹಾ, ಅದಕ್ಕೆ ಹೇಳಿದ್ದು. ಹಾ, ಇಲ್ಲ, ಅಲ್ಲೇನು ಮಾತಾಡಿಲ್ಲ ನಾನು. ಅಲ್ಲಿಷ್ಟೇ ಹೇಳಿದ್ದೀನಿ, because ತನಿಖೆ ಪ್ರಾರಂಭ ಆಗಿದೆ. ಅದರಿಂದ ತನಿಖೆ ಪ್ರಾರಂಭ ಆಗಿರುವಾಗ ನಾವು ಏನು ಕೂಡ ಹೇಳಿಕೆಗಳನ್ನ ಕೊಡೋದು ಸರಿ ಕಾಣಿಸಲ್ಲ ಅಂತ ಹೇಳಿ ಹೇಳಿದ್ದೀನಿ. ಇಲ್ಲೂ ಅದೇ ಹೇಳ್ತೀನಿ.
ಸ್ವಾಮೀಜಿಗಳು ಕೂಡ ನಿಮ್ಮ ವಿರುದ್ಧವಾಗಿ ಇವಾಗ ದೂರು ಕೊಡಬೇಕು ಅಂತ ಹೇಳಿ, ಎಫ್ಐಆರ್ ಆಗಬೇಕು ಅನ್ನುವಂಥ ನಿಟ್ಟಲ್ಲಿ ಮುಂದಾಗಿದೆ.
ಎಫ್ಐಆರ್ ಆಗಬೇಕು ಅಂತ ಹೇಳಿ ಅತಿ ಹಿಂದುಳಿದ ವರ್ಗದ ಸಮುದಾಯದ ಸ್ವಾಮೀಜಿಗಳು ನಿನ್ನೆ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು.
ಎಲ್ಲಿ?
ತುಮಕೂರಲ್ಲಿ.
ತುಮಕೂರಲ್ಲಿ ಇವತ್ತು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಹೋಗಿ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಅನ್ನು ಕೊಡ್ತೀವಿ, ಸಿಎಂ, ಡಿಸಿಎಂ ಎಲ್ಲರ ಮೇಲೆ ಕೂಡ ನೀವು A3 ಅಂತ ಹೇಳ್ತಾ ಇದ್ದಾರೆ ಸರ್.
ಅಂದ್ರೆ ಸಿಎಂ, ಡಿಸಿಎಂ, ಗೃಹ ಸಚಿವರ ಮೇಲೆ ಎಫ್ಐಆರ್ ಮಾಡಿ
ಕೊಡ್ಲಿ ಅಲ್ಲ, ಕೊಡ್ಲಿ. ಅವ್ರು ಕೊಡೋದಕ್ಕೆ ನಾವು ಬೇಡ ಅಂತ ಹೇಳಕ್ಕಾಗತ್ತೆ?
ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿಯಲ್ಲಾದ ಕಾಲ್ತುಳಿತ ಪ್ರಕರಣದ ಬಗ್ಗೆ ವಿಧಾನಸೌಧದ ಡಿಸಿಪಿಯಿಂದ ಮುನ್ನೆಚ್ಚರಿಕಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಪಿ ಪತ್ರದ ಬಗ್ಗೆ ಮಾತನಾಡೋಕೆ ಗೃಹ ಸಚಿವರು ನಿರಾಕರಿಸಿದ್ದಾರೆ. ತನಿಖೆ ಪ್ರಾರಂಭವಾಗಿದೆ, ನಾವು ಹೇಳ್ಕೊಡೋದು ಸರಿಯಲ್ಲ, ಹೇಳಿಕೆ ಕೊಡೋದು ಸರಿಯಲ್ಲ ಅಂತ ಹೇಳೋ ಮೂಲಕ ಮತ್ತೆ ತಮ್ಮ ಜವಾಬ್ದಾರಿಯಿಂದ ಜಾರ್ಕೊಳ್ಳೋ ಪ್ರಯತ್ನ ಮಾಡಿದ್ದಾರೆ ಡಾಕ್ಟರ್ g parameshwara. ಬಹಳ ಕ್ಲಿಯರ್ ಕಟ್ ಆದ ಕೇಸ್ ಇದು. ಪರ್ಮಿಷನ್ ಪೊಲೀಸರು ಕೊಟ್ಟಿಲ್ಲ, ಅದಾದ್ಮೇಲೂ ಕೂಡ ಸರ್ಕಾರದ ಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕರ್ತವ್ಯ ಲೋಪ ಮಾಡಿರೋದು ಪೊಲೀಸರಲ್ಲ, ಬದಲಾಗಿ ಮಿನಿಸ್ಟರ್ಗಳು. ಆದ್ರೆ ಈ ವಿಚಾರಕ್ಕೆ ರಿಯಾಕ್ಟ್ ಮಾಡಲಿಕ್ಕೆ ಪರಮೇಶ್ವರ್ ಅವರು ನಿರಾಕರಿಸಿದ್ದಾರೆ. ಸಿಎಂ, ಡಿಸಿಎಂ ಹಾಗೆ ಗೃಹ ಸಚಿವರ ವಿರುದ್ಧ ದೂರು ದಾಖಲಾಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ಕೊಡ್ಲಿ, ಕೊಡೋದಕ್ಕೆ ನಾವು ಬೇಡ ಅಂತ ಹೇಳಲ್ಲ ಅಂತ ಇದಕ್ಕೂ ಕೂಡ ಹಾರಿಕೆ ಉತ್ತರ ಕೊಟ್ಟಿದ್ದಾರೆ ಡಾಕ್ಟರ್ g Parameshwar.
But
ಬೇರೆದೇನಾರು ಇದ್ರೆ ಕೇಳಿ.
ವಿಧಾನಸೌಧ ಡಿಸಿಪಿನೇ ಪತ್ರ ಬರೆದಿದ್ದು ಅನ್ನೋದು ಕೂಡ ಉಲ್ಲೇಖ ಆಗಿದೆ ಸರ್.
ಅದೇಪ್ಪ, ಅದನ್ನೆಲ್ಲ ಬಿಟ್ಟು ಬೇರೆದ್ ಕೇಳಿ ಹಿಂದೆ.
ಅಲ್ಲಿ ಕೋರ್ಟ್ಗೆ ಮಾತಾಡಿ ನಾವು ಬಂದಿರಲಿಲ್ಲ ಅಲ್ಲಿಗೆ.
ಹಾ, ಅದಕ್ಕೆ ಹೇಳಿದ್ದು. ಹಾ, ಇಲ್ಲ, ಅಲ್ಲೇನು ಮಾತಾಡಿಲ್ಲ ನಾನು. ಅಲ್ಲಿಷ್ಟೇ ಹೇಳಿದ್ದೀನಿ, because ತನಿಖೆ ಪ್ರಾರಂಭ ಆಗಿದೆ. ಅದರಿಂದ ತನಿಖೆ ಪ್ರಾರಂಭ ಆಗಿರುವಾಗ ನಾವು ಏನು ಕೂಡ ಹೇಳಿಕೆಗಳನ್ನ ಕೊಡೋದು ಸರಿ ಕಾಣಿಸಲ್ಲ ಅಂತ ಹೇಳಿ ಹೇಳಿದ್ದೀನಿ. ಇಲ್ಲೂ ಅದೇ ಹೇಳ್ತೀನಿ.
ಸ್ವಾಮೀಜಿಗಳು ಕೂಡ ನಿಮ್ಮ ವಿರುದ್ಧವಾಗಿ ಇವಾಗ ದೂರು ಕೊಡಬೇಕು ಅಂತ ಹೇಳಿ, ಎಫ್ಐಆರ್ ಆಗಬೇಕು ಅನ್ನುವಂಥ ನಿಟ್ಟಲ್ಲಿ ಮುಂದಾಗಿದೆ.
ಎಫ್ಐಆರ್ ಆಗಬೇಕು ಅಂತ ಹೇಳಿ ಅತಿ ಹಿಂದುಳಿದ ವರ್ಗದ ಸಮುದಾಯದ ಸ್ವಾಮೀಜಿಗಳು ನಿನ್ನೆ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು.
ಎಲ್ಲಿ?
ತುಮಕೂರಲ್ಲಿ.
ತುಮಕೂರಲ್ಲಿ ಇವತ್ತು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಹೋಗಿ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಅನ್ನು ಕೊಡ್ತೀವಿ, ಸಿಎಂ, ಡಿಸಿಎಂ ಎಲ್ಲರ ಮೇಲೆ ಕೂಡ ನೀವು A3 ಅಂತ ಹೇಳ್ತಾ ಇದ್ದಾರೆ ಸರ್.
ಅಂದ್ರೆ ಸಿಎಂ, ಡಿಸಿಎಂ, ಗೃಹ ಸಚಿವರ ಮೇಲೆ ಎಫ್ಐಆರ್ ಮಾಡಿ
ಕೊಡ್ಲಿ ಅಲ್ಲ, ಕೊಡ್ಲಿ.
ಅವ್ರು ಕೊಡೋದಕ್ಕೆ ನಾವು ಬೇಡ ಅಂತ ಹೇಳಕ್ಕಾಗತ್ತೆ?
ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿಯಲ್ಲಾದ ಕಾಲ್ತುಳಿತ ಪ್ರಕರಣದ ಬಗ್ಗೆ ವಿಧಾನಸೌಧದ ಡಿಸಿಪಿಯಿಂದ ಮುನ್ನೆಚ್ಚರಿಕಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಪಿ ಪತ್ರದ ಬಗ್ಗೆ ಮಾತನಾಡೋಕೆ ಗೃಹ ಸಚಿವರು ನಿರಾಕರಿಸಿದ್ದಾರೆ. ತನಿಖೆ ಪ್ರಾರಂಭವಾಗಿದೆ, ನಾವು ಹೇಳ್ಕೊಡೋದು ಸರಿಯಲ್ಲ, ಹೇಳಿಕೆ ಕೊಡೋದು ಸರಿಯಲ್ಲ ಅಂತ ಹೇಳೋ ಮೂಲಕ ಮತ್ತೆ ತಮ್ಮ ಜವಾಬ್ದಾರಿಯಿಂದ ಜಾರ್ಕೊಳ್ಳೋ ಪ್ರಯತ್ನ ಮಾಡಿದ್ದಾರೆ ಡಾಕ್ಟರ್ g parameshwara. ಬಹಳ ಕ್ಲಿಯರ್ ಕಟ್ ಆದ ಕೇಸ್ ಇದು. ಪರ್ಮಿಷನ್ ಪೊಲೀಸರು ಕೊಟ್ಟಿಲ್ಲ, ಅದಾದ್ಮೇಲೂ ಕೂಡ ಸರ್ಕಾರದ ಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕರ್ತವ್ಯ ಲೋಪ ಮಾಡಿರೋದು ಪೊಲೀಸರಲ್ಲ, ಬದಲಾಗಿ ಮಿನಿಸ್ಟರ್ಗಳು. ಆದ್ರೆ ಈ ವಿಚಾರಕ್ಕೆ ರಿಯಾಕ್ಟ್ ಮಾಡಲಿಕ್ಕೆ ಪರಮೇಶ್ವರ್ ಅವರು ನಿರಾಕರಿಸಿದ್ದಾರೆ. ಸಿಎಂ, ಡಿಸಿಎಂ ಹಾಗೆ ಗೃಹ ಸಚಿವರ ವಿರುದ್ಧ ದೂರು ದಾಖಲಾಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ಕೊಡ್ಲಿ, ಕೊಡೋದಕ್ಕೆ ನಾವು ಬೇಡ ಅಂತ ಹೇಳಲ್ಲ ಅಂತ ಇದಕ್ಕೂ ಕೂಡ ಹಾರಿಕೆ ಉತ್ತರ ಕೊಟ್ಟಿದ್ದಾರೆ ಡಾಕ್ಟರ್ g Parameshwar.
But
ಬೇರೆದೇನಾರು ಇದ್ರೆ ಕೇಳಿ.
ವಿಧಾನಸೌಧ ಡಿಸಿಪಿನ ಪತ್ರ ಬರೆದಿದ್ದು ಅನ್ನೋದು ಕೂಡ ಉಲ್ಲೇಖ ಆಗಿದೆ ಸರ್.
ಅದೇಪ್ಪ, ಅದನ್ನೆಲ್ಲ ಬಿಟ್ಟು ಬೇರೆದ್ ಕೇಳಿ ಹಿಂದೆ.
ಅಲ್ಲಿ ಕೊರಟಗೆರೆಯಲ್ಲಿ ಮಾತಾಡಿ.
ಹಾ, ಅದಕ್ಕೆ ಹೇಳಿದ್ದು.
ಮಾತಾಡಿ, ನಾವು ಬಂದಿರಲಿಲ್ಲ ಅಲ್ಲಿಗೆ.
ಹಾ, ಇಲ್ಲ, ಅಲ್ಲೇನು ಮಾತಾಡಿಲ್ಲ ನಾನು. ಅಲ್ಲಿಷ್ಟೇ ಹೇಳಿದ್ದೀನಿ, because ತನಿಖೆ ಪ್ರಾರಂಭ ಆಗಿದೆ. ಅದರಿಂದ ತನಿಖೆ ಪ್ರಾರಂಭ ಆಗಿರುವಾಗ ನಾವು ಏನು ಕೂಡ ಹೇಳಿಕೆಗಳನ್ನ ಕೊಡೋದು ಸರಿ ಕಾಣಿಸಲ್ಲ ಅಂತ ಹೇಳಿ ಹೇಳಿದ್ದೀನಿ. ಇಲ್ಲೂ ಅದೇ ಹೇಳ್ತೀನಿ.
ಸ್ವಾಮೀಜಿಗಳು ಕೂಡ ನಿಮ್ಮ ವಿರುದ್ಧವಾಗಿ ಇವಾಗ ದೂರು ಕೊಡಬೇಕು ಅಂತ ಹೇಳಿ FIR ಆಗಬೇಕು ಅನ್ನುವಂಥ ನಿಟ್ಟಲ್ಲಿ ಮುಂದೆ
ಎಫ್ಐಆರ್ ಆಗಬೇಕು ಅಂತ ಹೇಳಿ ಅತಿ ಹಿಂದುಳಿದ ವರ್ಗದ ಸಮುದಾಯದ ಸ್ವಾಮೀಜಿಗಳು ನಿನ್ನೆ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು.
ಎಲ್ಲಿ?
ತುಮಕೂರಲ್ಲಿ.
ತುಮಕೂರಲ್ಲಿ ಇವತ್ತು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಹೋಗಿ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತೀವಿ, ಸಿಎಂ, DCM ಎಲ್ಲರ ಮೇಲೂ ಕೂಡ ನೀವು A3 ಅಂತ ಹೇಳ್ತಾ ಇದ್ದಾರೆ ಸರ್.
ಅಂದ್ರೆ ಸಿಎಂ, ಡಿಸಿಎಂ, ಗೃಹ ಸಚಿವರ ಮೇಲೆ ಎಫ್ಐಆರ್
ಕೊಡ್ಲಿ ಅಲ್ಲ, ಕೊಡ್ಲಿ. ಅವ್ರು ಕೊಡೋದಕ್ಕೆ ನಾವು ಬೇಡ ಅಂತ ಹೇಳಕ್ಕಾಗತ್ತೆ?
ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿಯಲ್ಲಾದ ಕಾಲ್ತುಳಿತ ಪ್ರಕರಣದ ಬಗ್ಗೆ ವಿಧಾನಸೌಧದ ಡಿಸಿಪಿಯಿಂದ ಮುನ್ನೆಚ್ಚರಿಕಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸಿಪಿ ಪತ್ರದ ಬಗ್ಗೆ ಮಾತನಾಡೋಕೆ ಗೃಹ ಸಚಿವರು ನಿರಾಕರಿಸಿದ್ದಾರೆ. ತನಿಖೆ ಪ್ರಾರಂಭವಾಗಿದೆ, ನಾವು ಹೇಳ್ಕೊಡೋದು ಸರಿಯಲ್ಲ, ಹೇಳಿಕೆ ಕೊಡೋದು ಸರಿಯಲ್ಲ ಅಂತ ಹೇಳೋ ಮೂಲಕ ಮತ್ತೆ ತಮ್ಮ ಜವಾಬ್ದಾರಿಯಿಂದ ಜಾರ್ಕೊಳ್ಳೋ ಪ್ರಯತ್ನ ಮಾಡಿದ್ದಾರೆ ಡಾಕ್ಟರ್ g parameshwara. ಬಹಳ ಕ್ಲಿಯರ್ ಕಟ್ ಆದ ಕೇಸ್ ಇದು. ಪರ್ಮಿಷನ್ ಪೊಲೀಸರು ಕೊಟ್ಟಿಲ್ಲ, ಅದಾದ್ಮೇಲೂ ಕೂಡ ಸರ್ಕಾರದ ಪ್ರತಿನಿಧಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಕರ್ತವ್ಯ ಲೋಪ ಮಾಡಿರೋದು ಪೊಲೀಸರಲ್ಲ, ಬದಲಾಗಿ ಮಿನಿಸ್ಟರ್ಗಳು. ಆದ್ರೆ ಈ ವಿಚಾರಕ್ಕೆ ರಿಯಾಕ್ಟ್ ಮಾಡಲಿಕ್ಕೆ ಪರಮೇಶ್ವರ್ ಅವರು ನಿರಾಕರಿಸಿದ್ದಾರೆ. ಸಿಎಂ, ಡಿಸಿಎಂ ಹಾಗೆ ಗೃಹ ಸಚಿವರ ವಿರುದ್ಧ ದೂರು ದಾಖಲಾಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ಕೊಡ್ಲಿ, ಕೊಡೋದಕ್ಕೆ ನಾವು ಬೇಡ ಅಂತ ಹೇಳಲ್ಲ ಅಂತ ಇದಕ್ಕೂ ಕೂಡ ಹಾರಿಕೆ ಉತ್ತರ ಕೊಟ್ಟಿದ್ದಾರೆ ಡಾಕ್ಟರ್ g Parameshwar.
ಬಟ್
ಬೇರೆದೇನಾರ ಇದ್ರೆ ಕೇಳಿ.
ವಿಧಾನಸೌಧ ಡಿಸಿಪಿನ ಪತ್ರ ಬರೆದಿದ್ದು ಅನ್ನೋದು ಕೂಡ ಉಲ್ಲೇಖ ಆಗಿದೆ ಸರ್.
ಅದೇಪ್ಪ, ಅದನ್ನೆಲ್ಲ ಬಿಟ್ಟು ಬೇರೆದ್ ಕೇಳಿ ಹಿಂದೆ.
ಅಲ್ಲಿ ಕೊರಟಗೆರೆಯಲ್ಲಿ ಮಾತಾಡಿ, ಇಲ್ಲಿ ಮಾತಾಡಿ, ಬಂದಿರಲಿಲ್ಲ ಅಲ್ಲಿಗೆ.
ಹಾ, ಅದಕ್ಕೆ ಹೇಳಿದ್ದು. ಹಾ, ಇಲ್ಲ, ಅಲ್ಲೇನು ಮಾತಾಡಿಲ್ಲ ನಾನು. ಅಲ್ಲಿಷ್ಟೇ ಹೇಳಿದ್ದೀನಿ, because ತನಿಖೆ ಪ್ರಾರಂಭ ಆಗಿದೆ. ಅದರಿಂದ ತನಿಖೆ ಪ್ರಾರಂಭ ಆಗಿರುವಾಗ ನಾವು ಏನು ಕೂಡ ಹೇಳಿಕೆಗಳನ್ನ ಕೊಡೋದು ಸರಿ ಕಾಣಿಸಲ್ಲ ಅಂತ ಹೇಳಿ ಹೇಳಿದ್ದೀನಿ. ಇಲ್ಲೂ ಅದೇ ಹೇಳ್ತೀನಿ.
ಸ್ವಾಮೀಜಿಗಳು ಕೂಡ ನಿಮ್ಮ ವಿರುದ್ಧವಾಗಿ ಇವಾಗ ದೂರು ಕೊಡಬೇಕು ಅಂತ ಹೇಳಿ, FIR ಆಗಬೇಕು ಅನ್ನುವಂಥ ನಿಟ್ಟಲ್ಲಿ ಒಂದು
FIR ಆಗಬೇಕು ಅಂತ ಹೇಳಿ ಅತಿ ಹಿಂದುಳಿದ ವರ್ಗದ ಸಮುದಾಯದ ಸ್ವಾಮೀಜಿಗಳು ನಿನ್ನೆ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು ಸಿಎಂ ತುಮಕೂರಲ್ಲಿ.
ಎಲ್ಲಿ?
ತುಮಕೂರಲ್ಲಿ ಇವತ್ತು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಹೋಗಿ ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ಕೊಡ್ತೀವಿ, CM, DCM ಎಲ್ಲರ ಮೇಲೆ ಕೂಡ ನೀವು A3 ಅಂತ ಹೇಳ್ತಾ ಇದ್ದಾರೆ ಸರ್.
ಅಂದ್ರೆ CM, DCM, ಗೃಹ ಸಚಿವರ ಮೇಲೆ FIR ಮಾಡ್ತಾರೆ.
ಕೊಡ್ಲಿ ಅಲ್ಲ, ಕೊಡ್ಲಿ. ಅವ್ರು ಕೊಡೋದಕ್ಕೆ ನಾವು ಬೇಡ ಅಂತ ಹೇಳಕ್ಕಾಗತ್ತ?